ಪ್ರತಿಯೊಬ್ಬರ ಮನೆಗಳಲ್ಲಿ ಕನ್ನಡವನ್ನು ಜಾಗೃತಗೊಳಿಸಿ, ಉಳಿಸಿ, ಬೆಳೆಸಿ, ಕನ್ನಡವನ್ನು ಕಟ್ಟಿರಿ. ಇಂಗ್ಲೀಷ್ ಬೇಕು, ಅವಶ್ಯಕತೆ ಇದೆ ಇತ್ತೀಚಿನ ದಿನಗಳಲ್ಲಿ, ಆದರೂ ಮಾತೃಭಾಷೆಯ ಒಂದು ಸೊಗಡನ್ನು ಯಾವತ್ತೂ ಮರಿಬಾರ್ದು ಅನ್ನೋ ಒಂದು ಇದನ್ನು ಹೇಳ್ತಾ, ಸಹೃದಯ ಶಿಕ್ಷಕರಾಗಿ ವರ್ಕ್ ಮಾಡಿದರು ಅವರು, ನಮ್ಮ ಡಿ ಎಸ್ ಮೇಡಮ್ ಅವರು. ಅವರು ಕೂಡ ಸಾಹಿತ್ಯಾಸಕ್ತರು. ಅವರಿಗೆ ಈ ಸಂದರ್ಭದಲ್ಲಿ ಆಶಯ ನುಡಿಗಳನ್ನು, ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶಯ ನುಡಿಗಳನ್ನು ನುಡಿದಂಥವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಮತ್ತೋರ್ವ ನಮ್ಮ ಪೊಲೀಸ್ ದಕ್ಷ ಪೊಲೀಸ್ ಅಧಿಕಾರಿ, ಬೆಂಗಳೂರಲ್ಲಿ ಕರ್ತವ್ಯ ನಿರ್ವಹಿಸಿ ಆನಂತರ ಇಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದಂತಹ ಸಾಹಿತ್ಯಾಸಕ್ತರು, ಸಹೃದಯಾದಂತಹ ಶ್ರೀಯುತ ಸಂಜೀವ್ ಕುಮಾರ್ ಸರ್ ಒಂದೆರಡು ಮಾತಾಡಬೇಕು ಅಂತೇಳಿ ಅವ್ರನ್ನ ಕೋರ್ತಾ ಇದ್ದೀನಿ.
ಈಗ ಮೇಡಮ್ ಅವರು ಮಾತಾಡಿದರು ಬಿಫೋರ್. ಈಗ ಮೇಡಮ್ ಅವರು ನಾವು ಜೊತೆಗೆ ಕೆಲಸ ಮಾಡಿದ್ವಿ ಒಂದು ಸರಿ ದಾವಣಗೆರೆ ಗ್ರಾಮಾಂತರ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಮೇಡಮ್ ಅವರು ಎ ಸಿ ಅವರು ಆಗಿದ್ದರು ದಾವಣಗೆರೆಯಲ್ಲಿ. ಒಳ್ಳೆ ಕೋವಿಡ್ ಸೀಸನ್ ಅದು. ಆ ಟೈಮಲ್ಲಿ ಎಲ್ಲಾದರೂ ಒಂದು ಕಡೆ ಫಂಕ್ಷನ್ಗಳು ಎಲ್ಲ ಜಾಯ್ನ್ ಆದಾಗ ಅಲ್ಲಿ ಕೂಡ ಭಾಷಣ ಮಾಡಲಿಕ್ಕೆ ಕರೆಯೋರು. ಆ ಟೈಮಲ್ಲಿ ಮೇಡಮ್ ಅವ್ರು ಎರಡು ಮಾತಾಡಿದ್ದು ನನಗೆ ಈಗಲೂ ನೆನಪಿದೆ ಅವ್ರಲ್ಲಿ. ಅಂದರೆ ಕನ್ನಡ ಪರ ಯಾಕೆ ನಿಲ್ತಾರೆ ಅಂತಂದರೆ, ಸೊ ಈಗ ನಾವು ಕನ್ನಡಿಗರಾಗಿ ಮತ್ತು ಕನ್ನಡ ಪರ ನಿಲ್ಲದೇ ಇದ್ದರೆ ಮತ್ತು ಎಲ್ಲಿ ನಿಲ್ಲಕ್ಕೆ ಸಾಧ್ಯ ಇದೆ ಅನ್ನೋದು ಮೊದಲನೇದು ನಮ್ಗೆ ತಟ್ಟಬೇಕಾಗುತ್ತದೆ. ಅದೇ ರೀತಿ ಉಮೇಶ್ ಅವರು ಹೇಳಿದ ಹಾಗೆ ಈಗ ಕರ್ನಾಟಕ ಏಕೀಕರಣ ಆಗೋಕ್ಕಿಂತ ಮುಂಚೆಗೆ ನಮಗೆ ಏನು ನಮ್ಮ ಭಾಷೆಯನ್ನು ನಮ್ಮ ಕಾನ್ಸ್ಟಿಟ್ಯೂಷನಲ್ ಶೆಡ್ಯೂಲ್ ಏಯ್ಟಲ್ಲೇ ಕೂಡ ಒಂದು ಅಧಿಕೃತ ಭಾಷೆಯನ್ನಾಗಿ ಮೊದಲೇ ಪರಿಚಯ ಮಾಡಿಕೊಟ್ಟಿದ್ರು. ಹದಿನಾಲ್ಕು ಅಧಿಕೃತ ಭಾಷೆಗಳಲ್ಲಿ ಕನ್ನಡ ಕೂಡ ಒಂದಾಗಿದ್ದನ್ನು ನಾವು ಸ್ಮರಿಸಬೇಕಾಗ್ತದೆ ಈ ಕ್ಷಣದಲ್ಲಿ. ಇದೇ ರೀತಿ ನಾವು ಕನ್ನಡದ ಪರವಾಗಿ ಯಾವಾಗಲೂ ನಿಲ್ತಾ ಇರ್ತೀವಿ. ಏಕೆಂದರೆ ಕನ್ನಡ ನಾಡಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಜನನೂ ಕೂಡ ಕನ್ನಡದ ಪರವಾಗಿ ವಿಚಾರ ಮಾಡದೇ ಇದ್ದರೆ ಮತ್ತು ಇನ್ಯಾರು ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಇಂಥ ಕಾರ್ಯಕ್ರಮಗಳು ಆವಾಗವಾಗ ಜರುಗ್ತಾ ಇದ್ದಾವೆ. ಆ ಕಾರ್ಯಕ್ರಮ ಸಣ್ಣ ಕಾರ್ಯಕ್ರಮಗಳಾಗಿದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮ ಆರ್ಗನೈಸ್ ಮಾಡ್ತಾ ಇದ್ದರೆ ನಮಗೆ ಕೂಡ ಖುಷಿ ಆಗ್ತದೆ, ನಾವು ಕೂಡ ಹೋಗ್ತಾ ಇರ್ತೀವಿ. ಮೊದಲನೇದಾಗಿ ಈ ಕಾರ್ಯಕ್ರಮ ಆರ್ಗನೈಸ್ ಮಾಡ್ತಾ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮ ಹಾಜರಿರ್ತಕ್ಕಂಥ ಎಲ್ಲ ಕವಿ ಹೃದಯದವರಿಗೂ ನಾನು ಗೌರವಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you so much.
Kannada ಭಾಷೆಯ ಮಹತ್ವ ಮತ್ತು ಅದನ್ನು ಉಳಿಸ್ಕೊಂಡು ಬೆಳೆಸೋದ್ರ ಬಗ್ಗೆ ತಿಳಿಸ್ಕೊಟ್ಟಂತಹ ಸಂಜೀವ್ ಕುಮಾರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಬಡಾವಣೆಯ ಸಹೃದಯರು, ಸಾಹಿತ್ಯಾಸಕ್ತರಾದಂಥ ಮಂಗಳಮ್ಮನವರು ಒಂದೆರಡು ಚಿಕ್ಕದಾಗಿ ಚಿಕ್ಕದಾಗಿ ಒಂದೆರಡು ಮಾತಾಡಬೇಕು ಅಂತೇಳಿ ಕೋರ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ನಾನು ಇದೇ ಮೊದಲು ಈ ಇವರ ಮನೆಗೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ದೀನಿ. ಇಲ್ಲೆಲ್ಲರೂ ಹೊಸಬ್ರೇ, ನನಗೆ ಸ್ವಲ್ಪ ಕ್ಷಮಿಸಿ, ಹೆಸರಂತೂ ಹೇಳೋಕ್ಕಾಗಲ್ಲ. ಎಲ್ರಿಗೂ ನಮಸ್ಕಾರ. ಯಾಕಂದರೆ ಇವತ್ತು ನನ್ನ ಭಾಳ ವಿಶೇಷವಾಗಿ ಈ ಕಾರ್ಯ ಕಾರ್ಯಕ್ರಮಕ್ಕೆ ಕರೆದಿದ್ರೆ ತಿಂಗಳ ಅಂಗಳ ಸಾಹಿತ್ಯ ಸಾಂ ಸಾಂಸ್ಕೃತಿಕ ಬಳಗದ ಒಂದು ವಿ ಒನ್ ಕಾವ್ಯಧಾರಿಯ ಸಂಯುಕ್ತ ಆಶ್ರಯ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಎಲ್ಲರನ್ನೂ ಈ ಒಂಥರ ಮನೆಯ ಒಂದು ಬಳಗ ಅಂತಲೇ ಅನ್ಕೋಬೋದು. ಯಾಕಂದರೆ ಅವರು ಇಷ್ಟೊಂದು ಈ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿರಿ ಅಂತ ಕರೆದು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರಲ್ಲ ಉಮೇಶ್ ಅಣ್ಣರು, ಅವರಿಗೆ ಒಂದು ದೊಡ್ಡ ಚಪ್ಪಾಳೆ.
ಸಂತೋಷ ಆಗಿದೆ. ಯಾಕೆಂತಂದರೆ ಇಷ್ಟರ ಮಟ್ಟಿಗೆ ಎಲ್ಲರೂ ನೋಡಿರಿ, ಕನ್ನಡ ಅನ್ನೋದು ಎಲ್ಲರೂ ಮರಿಬಾರ್ದು ಅನ್ನೋದಕ್ಕೋಸ್ಕರ ಕನ್ನಡದವರಾಗಿ ನಾವು ಕನ್ನಡವನ್ನು ಬೆಳೆಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ. ಇಲ್ಲಿ ಈಗ ಇದೇ ಥರನೇ ಎಲ್ಲರೂ ಈ ಒಂದು ಕಾರ್ಯಕ್ರಮ ನಡೆಸಿದ್ರೆ ನಮ್ಮ ಕನ್ನಡ ನಾವು ಉಳಿಸ್ಕೋಬೋದು ಅಂತ ನಾವು ಹೇಳ್ಬೋದು. ಒಂದನೇದಾಗಿ ಹೇಳ್ಬೇಕಂತಂದರೆ, ಹಿಂದೆ ಆ ಹನ್ನೊಂದನೇ ಹನ್ನೆರಡನೇ ಶತಮಾನದಲ್ಲಿ ದಾಸರು ಅಂತಂದೇಳಿ ಇನ್ನೂರ ಐವತ್ತು ಜನಗಳ ಒಂದು ದಾಸರ ಒಂದು ಇದರಲ್ಲಿ ಶ್ರೇಷ್ಠವಾದವರು ಅಂದರೆ ಪುರಂದರದಾಸರು ಮತ್ತು ಕನಕದಾಸರು ಮೊದಲನೇದಾಗಿ ಅವ್ರು ಬರ್ತಾರೆ. ಅವ್ರು ಬಂದಾಗ ಈಗ ಅವಾಗೆಲ್ಲ ಪಠ್ಯಗಳು ಇರಲಿಲ್ಲ, ಓದು ಬರಹ ಇರಲಿಲ್ಲ. ಒಂದು ಹಾಡಿನ ಮುಖಾಂತರ ಒಂದು ಮನಸ್ಸನ್ನು ಗೆಲ್ಲೋದಕ್ಕೋಸ್ಕರ, ಒಂದು ಮನಸ್ಸಿನ ಪರಿಸ್ಥಿತಿಯನ್ನು ಅರಿತು ಅವ್ರಿಗೆ ಒಂದು ಜೀವನವನ್ನು ನಡೆಸ್ಕೊಳ್ಳೋದಕ್ಕೋಸ್ಕರ ಒಂದು ದಾಸರ ಪದದ ಗೀತೆಗಳಲ್ಲಿ ಅವರು ಎಲ್ಲರ ಒಂದು ಮನಸ್ಸುಗಳನ್ನು ಒಂದು ಹತೋಟಿಯಲ್ಲಿ ತಗೊಂಡು ಬಂದು ಮನಸ್ಸು ಎಲ್ಲರ ಮನಸ್ಸುಗಳನ್ನು ಹೆಂಗೆ ಜೀವನ ನಡೆಸಬೇಕು, ಯಾವ ಥರ ಒಂದು ಇದು ನಡೆಸಬೇಕು ಅನ್ನೋ ಒಂದು ವಿಚಾರದಲ್ಲಿ ಆಗಿನ ದಾಸರು ಮಾಡಿಕೊಟ್ಟಂತಹ ಒಂದು ದಾಸರ ವಚನ ಆಗಿರ್ಬೋದು, ಮತ್ತೊಂದು ಏನೇ ಆಗಿರ್ಬೋದು, ಅದನ್ನು ತಂದು ಆದಮೇಲೆ ಈ ಕವಿಗಳು ಎಲ್ಲ ಬಂದಿರೋದು. ಅದು ಅದನ್ನು ಇಲ್ಲಿವರೆಗೂ ನಾವು ಒಂದು ಪಠ್ಯಗಳಲ್ಲಿ ಬರೆದಂಥ ಓದಿ ಬೆಳೆದು ಈ ಒಂದು ಸ್ಥಾನಕ್ಕೆ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಲ್ಲ, ಅದು ಬಹಳ ಹೆಚ್ಚಿನದು. ಅವರು ಚಿಕ್ಕದಾಗಿ ಚೊಕ್ಕದಾಗಿ ಅಂತ ಹೇಳಿದ್ದಾರೆ, ಆದ್ರೂ ಎರಡೇ ಮಾತಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದ್ರ ಇದರಂತೆಯೇ ಎಲ್ಲರೂ ಒಂದು ಉಳಿಸ್ಕೊಂಡು ಒಂದು ಕನ್ನಡವನ್ನು ಬೆಳೆಸಿ ಉಳಿಸಿ ನಡ್ಸ್ಕೊಂಡು ಹೋಗ್ರಿ ಅಂತ ನಾನು ಕೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೀನಿ.
ದಾವಣಗೆರೆ ವಿ ಒನ್ ಕಾರ್ಯಕ್ರಮದ ಸಹಯೋಗದಲ್ಲಿ ನಡೆಯುವಂಥ ತಿಂಗಳ ಅಂಗಳ ಬಳಗದ ಈ ಒಂದು ಸುಂದರ ರಾಜ್ಯೋತ್ಸವ ಸಮಾರಂಭವನ್ನು ತಮ್ಮ ಮನೆಯಲ್ಲಿ ಆಯೋಜಿಸಿರುವಂಥ ಶ್ರೀಯುತ ಉಮೇಶ್ ತಾಳಿಕಟ್ಟೆ ಸರ್ ಅವರಿಗೆ ಮತ್ತು ಅವರ ಧರ್ಮಪತ್ನಿಯವರಿಗೆ ನಾವು ವಿಶೇಷವಾಗಿ ಗೌರವಿಸ್ತಾ ಅವರು ಈ ಒಂದು ಗೌರವ ಸಮರ್ಪಣೆಯನ್ನು ಸ್ವೀಕರಿಸಬೇಕು ಅಂತೇಳಿ ಕೋರ್ತಾ ಇದ್ದೇವೆ. ಆತ್ಮೀಯರೇ, ತಿಂಗಳ ಅಂಗಳ ಮತ್ತು ಈ ದಾವಣಗೆರೆ ವಿ ಒನ್ ಕಾವ್ಯಧಾರೆಯ ಸಂಯುಕ್ತಾಶ್ರಯದಲ್ಲಿ ನಡೀತಾ ಇರುವಂಥ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಆಹ್ವಾನಿತ ಕವಿ ಮಿತ್ರರು, ಸಾಹಿತ್ಯಾಸಕ್ತರು ಮತ್ತು ಸಂಗೀತಾಸಕ್ತರು ಇವತ್ತು ಬಹಳಷ್ಟು ಜನ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ಮುಂದೆ ನಾಡು ನುಡಿ ಪರಂಪರೆಯನ್ನು ಬಿಂಬಿಸುವಂಥ ಕವಿತಾ ವಾಚನವನ್ನು ಮಾಡ್ತಾ ಇದ್ದಾರೆ, ಭಾವಗೀತೆಯನ್ನು ಆಡ್ತಾ ಇದ್ದಾರೆ, ವಚನ ಗಾಯನ ಹಾಗೆ ಗೀಗಿಪದ ಮತ್ತು ಲಾವಣಿಯಂತಹ ವಿವಿಧ ಪ್ರಕಾರಗಳನ್ನು ಕೂಡ ಪರಿಚಯಿಸುವಂಥ ಗೀತೆಗಳಿಗೆ ಇವತ್ತು ಧ್ವನಿಯಾಗಲಿದ್ದಾರೆ. ಬನ್ನಿ, ನಾವೆಲ್ಲರೂ ಕೂಡ ಈ ರಾಜ್ಯೋತ್ಸವದ ಸಂಭ್ರಮವನ್ನು ಸಂಭ್ರಮಿಸೋಣ.
ಆತ್ಮೀಯರೇ, ನಮ್ಮ ತಿಂಗಳ ಅಂಗಳ ಬಳಗದ ಸದಸ್ಯರು, ಶಿಕ್ಷಕರು ಮತ್ತು ಸಾಹಿತ್ಯಾಸಕ್ತರು ಆಗಿರುವಂಥ ಶ್ರೀಯುತ ಮಂಜುನಾಥ್ ಅವರು ಕವನ ವಾಚನವನ್ನು ಮಾಡಲಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸರ್ವ ಕನ್ನಡ ಮನಸ್ಸುಗಳಿಗೂ ಕೂಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಅರ್ಪಿಸುತ್ತಾ ನನ್ನ ಕವನದ ಶೀರ್ಷಿಕೆ ರಾಮರಾಜ್ಯ. ಅಂದು ಕಂಡ ಗಾಂಧಿ ಕನಸು ಇಂದು ಅಂಬೆಗಾಲಿನ ಕೂಸು, ಎಂದು ಲಭಿಸಲಿದೆಯೋ ಎಂಬ ಪರಿಗೆ ನಮೋ ನೀಡಲಿಹರು ಸ್ವಚ್ಛತಾ ದೀವಿಗೆ. ಕಿತ್ತೂರು ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರ ಮನದೊಳಿತ್ತಕ್ಕ ಸ್ವರಾಜ್ಯ ಪಡೆದೇ ತಿರುತ್ತೇನೆಂಬ ಕನಸು, ವಸಂತಗಳು ಕಳೆದು ಗಾಂಧಿಯೋಳು ಮೊಳೆತಿದ್ದು ಅದೇ ನನಸು. ಗಾಂಧಿ ಗರ್ಭದಿ ಮೊಳೆತಂಥ ಆ ನನಸು ಅವರ ಹೃದಯ ಸ್ಪರ್ಶಿಸಿ ರೂಪಾಂತರವಾಯಿತು ರಾಮರಾಜ್ಯದ ಕನಸು. ಅದಕ್ಕಾಗಿ ದುಡಿದರು ಅವಿರತ ಕಾಯಕ ಯೋಗಿಯಂತೆ, ಆದರೂ ಅದು ಉಳಿದಿದ್ದು ಉಳಿದಿದ್ದು ಮಾತ್ರ ಕನಸಿನ ಅರಮನೆಯಂತೆ. ಗಾಂಧಿ ಕಂಡ ರಾಮರಾಜ್ಯದ ಕನಸು ಭಾರತೀಯರಿಗೆ, ಅದು ನಾರಿಯರಿಗೆ ಬಲು ಸೊಗಸು. ಎಂದು ಸ್ತ್ರೀಯರು ಸರಿ ರಾತ್ರಿಯೋಳು ಚಲಿಸುವರೋ ನಿರ್ಭಯದಿ, ಅಂದು ಪೂರ್ಣಗೊಳ್ಳುವುದು ರಾಮರಾಜ್ಯದ ಕನಸು ನಿಸ್ಸಂಕೋಚದಿ. ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ ಎಂಬ ಗಾಂಧಿ ಉಲಿದ ಅಂದಿನ ಧ್ಯೇಯವಾಕ್ಯ ಇಂದು ನಮೋ ಕಾರ್ಯತತ್ಪರತೆಯೊಳು ವೇದವಾಕ್ಯ. ಸಾಗುತ್ತಿಹುದು ಗಾಂಧಿ ಕನಸು ನನಸಿನೆಡೆಗೆ. ಸ್ವಚ್ಛತಾ ಅಭಿಯಾನವು ರಾಮರಾಜ್ಯದ ಭಾಗವಾಗಿಹುದು, ಮಹಿಳೆಯರನ್ನು ಗೌರವಿಸುವುದು ರಾಮರಾಜ್ಯದ ಆದಿಯಾಗಿಹುದು, ಲಂಚಗುಳಿತನದಿಂದ ಮುಕ್ತರಾಗುವುದು ಅದೇ ನನ್ನ ಕನಸು, ಲಂಚಮುಕ್ತ ಭಾರತ ಅದಾಗಲಿ ಬಹುಬೇಗ ನನಸು. ಗಾಂಧಿಯ ರಾಮರಾಜ್ಯಕ್ಕೆ ಸಾಥ್ ನೀಡಿದರು ನಮೋ, ಎಂತೆ ಎಲ್ಲ ಭಾರತೀಯರು ನೀಡಿದರೆ ಅವರಿಗೆ ನಮೋ. ಇಡಿಯಾಗಿ ಬೆಳೆದ ಅಂದಿನ ರಾಮರಾಜ್ಯದ ಕೂಸು ಹಿಡಿಯಾಗಿ ಫಲವ ನೀಡಲಿ ಎಮಗೆ ಶರವೇಗದಿ ಬಾಸು. ಅವಕಾಶಕ್ಕಾಗಿ ಧನ್ಯವಾದಗಳು.
ಶ್ರೀಯುತ ಮಂಜುನಾಥ್ ಅವರಿಗೆ ವಂದನೆಯನ್ನು ಅರ್ಪಿಸ್ತಾ ಇದೀಗ ತಿಂಗಳ ಅಂಗಳ ಬಳಗದ ಹಿರಿಯ ಸದಸ್ಯರಲ್ಲಿ ಒಬ್ಬರಾದಂತಹ ಶ್ರೀಯುತ ಕುಲಕರ್ಣಿ ಸರ್ ಅವರಿಂದ ಕವಿಕಾವ್ಯ ಪರಿಚಯ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಇದು ರಾಜ್ಯೋತ್ಸವದ ಕೊನೆಯ ದಿನ ಈ ತಿಂಗಳು ಮಾಸ. ಮೊದಲು ಒಂದೇ ದಿವಸ ಮಾಡ್ತಾಯಿದ್ರು. ಬಹುಶಃ ಗುಂಡೂರಾಯರ ಕಾಲಕ್ಕೆ ಒಂದೇ ದಿವಸ ಮಾಡಿದ್ರೆ ಎಲ್ಲ ಕಡೆ ಎಲ್ಲರೂ ಅಟೆಂಡ್ ಆಗಲಿಕ್ಕೆ ಆಗಲ್ಲ ಅಂತ ತಿಳ್ಕೊಂಡು ಇಡೀ ಒಂದು ಮಾಸವನ್ನೇ ಮಾಡಿದರು. ಈಗ ಬಹುಶಃ ನನ್ನ ಸುಮಟ್ಟಿಗೆ ಮುನ್ನೂರ ಅರವತ್ತೈದು ದಿವಸ ಮಾಡುವಂಥ ಕಾಲ ಬಂದಿದೆ ಈಗ ನಮಗೆ. ಇವತ್ತು ಇಲ್ಲಿ ಸೇರಿರುವಂಥ ಎಲ್ಲ ಕನ್ನಡದ ಮನಸ್ಸುಗಳೇ, ಈ ಕಾರ್ಯಕ್ರಮವನ್ನು ಸಂಘಟಿಸಿರುವಂಥ ನಮ್ಮ ತಿಂಗಳ ಅಂಗಳದ ಎಲ್ಲ ಸಂಘಟಕರೇ ಮತ್ತು ಉಮೇಶ್ ಸರು ಅವರ ದಂಪತಿಗಳೇ ಎಲ್ಲರೂ, ಇವತ್ತು ನಾನು ಮಾತಾಡಲಿಕ್ಕೆ ಬಯಸಿರುವಂಥ ಒಂದು ವಿಷಯ ದೃಷ್ಟಾರ ಕವಿ ಬೇಂದ್ರೆ. ಭಾಳ ಜನಕ್ಕೆ ಬೇಂದ್ರೆ ಗೊತ್ತು, ಆದರೆ ಕೆಲವು ಜನರಿಗೆ ಬೇಂದ್ರೆ ಗೊತ್ತಿಲ್ಲ. ನಾನು ಒಂದು ಸಲ ಬಸ್ನಾಗ ಹೋಗುವಾಗ P U C second year ವಿದ್ಯಾರ್ಥಿ ನನ್ನ ಪಕ್ಕಕ್ಕೆ ಕೂತಿದ್ದ. ಅವನಿಗೆ ನಾನು ಕೇಳಿದೆ, ಬೇಂದ್ರೆ ಗೊತ್ತೇನಪ್ಪ ಅಂತ. ಹೌದು ಸರ್, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರಂದ. ಹಾಂ, ನನಗೆ ಸ್ವಲ್ಪ ಶಾಕ್ ಆಯಿತು, ಬೇಂದ್ರೆ ಡ್ಯಾನ್ಸ್ ಮಾಡೋದು ಎಂದೂ ಗೊತ್ತಿಲ್ಲ ನನಗೆ.
ಹಾಂ ನೋಡಿ, ಸೋನಾಲಿ ಬೇಂದ್ರೆ ಹೆಸರು ಹೇಳ್ದ ಅವನು. ಅಂದರೆ ಜನಕ್ಕೆ ಸೋನಾಲಿ ಬೇಂದ್ರೆ ಗೊತ್ತು ಹೊರತು ಬೇಂದ್ರೆ ಗೊತ್ತಿಲ್ಲ. ನಮ್ಮ ಕರ್ಮ ಇದು, ಏನು ಮಾಡ್ತೀರಾ? ಜ್ಞಾನಪೀಠವನ್ನು ತಂದುಕೊಟ್ಟಂಥ ಮನುಷ್ಯನ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾನು ನನ್ನ ಭಾಷಣದಲ್ಲಿ ಎರಡು ಉಪನ್ಯಾಸದಲ್ಲಿ ಎರಡು ಭಾಗ ಮಾಡ್ತೀನಿ. ಬಹುಶಃ ನಾನು ಟೈಮ್ ತುಂಬ ಕಡಿಮೆ ತೊಗೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಒಂದು ಬೇಂದ್ರೆಯವರ ವಸ್ತುಸ್ಥಿತಿ ಇರುವಂಥದ್ದು, ಬೇಂದ್ರೆಯವರ ದೃಷ್ಟಾಂತನವನ್ನು ಹೇಳಿದ ಮೇಲೆ ಕೊನೆಗೆ ಹತ್ತು ಪ್ರಶ್ನೆಗಳನ್ನು ಕೇಳ್ತೇನೆ. ಹತ್ತು ಪ್ರಶ್ನೆಗೆ ಹತ್ತು ಬಹುಮಾನಗಳು ಇವೆ ಅಲ್ಲಿ, ಹತ್ತು ಬಹುಮಾನಗಳಿವೆ. ಒಂಥರ ಕ್ವಿಜ್ ಇದ್ದಂಗೆ, ಕನ್ನಡದ ಬಗ್ಗೆ ಕ್ವಿಜ್ ಇದ್ದಂಗೆ. ಸೊ ಕರ್ನಾಟಕಕ್ಕೆ ದೇವರು ಎಲ್ಲವನ್ನೂ ಎರಡೆರಡು ಕೊಟ್ಟಾನ, ಎಲ್ಲವನ್ನೂ ಎರಡು ಕೊಟ್ಟಾನ. ಒಂದು ಕಡೆ ಕಾವೇರಿ ಕೊಟ್ಟಾನ, ಒಂದು ಕಡೆ ಕೃಷ್ಣನ ಕೊಟ್ಟಿದ್ದಾನೆ, ಒಂದು ಕಡೆ ಬೇಂದ್ರನ ಕೊಟ್ಟಾನ, ಇನ್ನೊಂದು ಕಡೆ ಕುವೆಂಪುನ ಕೊಟ್ಟಾನ, ಒಂದು ಕಡೆ ಪಂಪನನ್ನು ಕೊಟ್ಟಾನ, ಇನ್ನೊಂದು ಕಡೆ ಕುಮಾರವ್ಯಾಸನ ಕೊಟ್ಟಾನ, ಒಂದು ಕಡೆ ನೀಲಗಿರಿಯನ್ನು ಕೊಟ್ಟಾನ, ಇನ್ನೊಂದು ಸಹ್ಯಾದ್ರಿಯನ್ನು ಕೊಟ್ಟಾನ. ಅಷ್ಟರ ಮಟ್ಟಿಗೆ ಕನ್ನಡಕ್ಕೇನದ ಸಮೃದ್ಧವಾಗಿ ಎಲ್ಲವನ್ನು ಕೊಟ್ಟಿದ್ದಾನೆ. ಇಂಥ ಸಮೃದ್ಧ ನಾಡಿನಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಬೇಂದ್ರೆಯವರು ಹುಟ್ಟಿದ್ದು ಹದಿನೆಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದಕ್ಕೆ ಅವರು ಹುಟ್ಟಿದ್ದು ಧಾರವಾಡದಲ್ಲಿ. ಅವರ ತಾಯಿ ಹೆಸರು ಅಂಬಮ್ಮ, ತಂದೆ ಹೆಸರು ರಾಮಚಂದ್ರ. ಮನೆ ಮಾತು ಕನ್ನಡ ಇರಲಿಲ್ಲ, ನೆನಪಿಟ್ಕೊಳ್ಳಿ. ಕನ್ನಡ ಮನೆ ಮಾತು ಮರಾಠಿ ಇತ್ತು ಅವ್ರದ್ದು. ಸೊ ಮರಾಠಿ ಮನೆ ಮಾತಿದ್ದಂಥವ್ರು ಕನ್ನಡದಲ್ಲಿ ಎಷ್ಟು ಬೆಳೆದರು ಅನ್ನುವಂಥದ್ದು ಒಂದು ಹೆಮ್ಮೆ ಪಡುವಂಥ ವಿಷಯ. ವೈದಿಕ ವಾಂಗ್ಮಯ, ಸಂತವಾಣಿ, ಭಕ್ತಿ ಸಾಹಿತ್ಯ ಇವರ ಪ್ರಭಾವ ಅವರ ಮೇಲೆ ಖಂಡಿತವಾಗಿ ಆಗ್ತಾಯಿತ್ತು. ಸಣ್ಣವರಿದ್ದಾಗ, ನಮ್ಮ ನಿಮ್ಮ ಹಾಗೆ ಸಣ್ಣವರಿದ್ದಾಗ ಅವ್ರು ಎಲ್ಲಿಯಾದರೂ ಈ ಕಾರ್ಯಕ್ರಮಗಳು ಇದ್ದವು ಅಂತಂದರೆ ಯಾವುದೇ ಒಂದು ಜನ ಸೇರಿ ಕಾರ್ಯಕ್ರಮಗಳಲ್ಲಿ ಹೋಗಿ ಅದನ್ನು ನೋಡ್ಕೊಳ್ಳುವಂಥದ್ದನ್ನು ಮಾಡ್ತಾಯಿದ್ರು. ಸುಮಾರು ಹತ್ತೊಂಬತ್ತು ನೂರ ಹದಿನೆಂಟನೇ ಇಸ್ವಿಯಲ್ಲಿ ಅವರು ಬಿ ಎಯನ್ನು ಮುಗಿಸಿದರು. ಅದು ಆವಾಗಿನ ಕಾಲಕ್ಕೆ ಬಿ ಎ ಮಾಡ್ಬೇಕಾದ್ರೆ ಇಲ್ಲೆಲ್ಲೂ ಇರಲಿಲ್ಲ, ಆವಾಗ ಮುಂಬೈಗೆ ಹೋಗಬೇಕಾಗುವಂಥ ಕಾಲ ಇತ್ತು. ಅದಕ್ಕೆ ಅವರಿಗೆ ಮಾತೃಭಾಷೆ ಮೇಲೆ ಪ್ರೇಮ ಇದೆಲ್ಲ ಬೆಳೆದದ್ದು ಪುಣಾದಲ್ಲಿ ಇದ್ದಾಗ ಅರವಿಂದರ ಪ್ರಭಾವ ಅವರ ಮೇಲೆ ಆಯಿತು. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಅವರ ಮದುವೆ ಆಯಿತು. ರಂಗೂಬಾಯಿ ಅನ್ನುವಂಥದ್ದು, ಲಕ್ಷ್ಮೀಬಾಯಿ ಅಂತೂ ಅವ್ರನ್ನ ಕರೀತಾ ಇದ್ದಾರೆ. ಸೊ ವಿಧಿ ತಂದ ವಧು ಇವಳು ಅಂತ ಹೇಳ್ತಾರೆ ಅವರು. ವಿಧಿ ತಂದ ವಧು ಇವಳು, ನನಗೆ ನನ್ನ ಹಣೆ ಬರದಲ್ಲಿ ಇವಳು ಬರೆದಿದ್ದಾರೆ, ಇವಳನ್ನ ಮದುವೆ ಆಗಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಸೊ ಇಂಥ ಬೇಂದ್ರೆ ಅವರ ಬದುಕು, ಸಾಂಸಾರಿಕ ಬದುಕು ಅಂಥ ಸಂತೋಷದಾಯಕವಾಗಿರಲಿಲ್ಲ. ಅದು ದುಃಖ ದುಃಖದಿಂದೇ ಕೂಡಿದಂಥದ್ದು. ಅದಕ್ಕೆ ಅವರು ಎಷ್ಟೋ ಸಲ ಹೇಳ್ತಾರೆ, ಎನ್ನ ಪಾಡೆನಗಿರಲಿ ಎನ್ನ ಹಾಡೇ ನಿನಗೆ ನಾನು ಕೊಡ್ತಾ ಇದ್ದೀನಿ, ಆ ಹಾಡನ್ನು ನೀವು ಕೇಳಿದವರು ಒಂದು ಒಂದು ಸಂತೋಷ ಪಟ್ಟರೆ ಅದೇ ನನಗೆ ಸಾರ್ಥಕ ಆಗತ್ತೆ ಅನ್ನುವಂಥದ್ದನ್ನು ಅವ್ರು ಹೇಳ್ತಾ ಇದ್ದಾರೆ. ಇಂತಹ ಬೇಂದ್ರೆ ಅವರು ಬೆಳೆದಂಥ ವೇಗ ತಕ್ಕೊಂಡ್ರೆ, ಅವರು ಬೆಳೆದಂಥ ಸುಮಾರು ಎಂಬತ್ತೈದು ಕೃತಿಗಳನ್ನು, ಕನ್ನಡದಲ್ಲಿರುವಂಥ ಕಾವ್ಯಗಳನ್ನಾಗಲಿ, ವಿಮರ್ಶೆಯನ್ನಾಗಲಿ, ಮರಾಠಿಯಲ್ಲಿ ಇದು ಬಂದಂಥದ್ದು, ಇಂಗ್ಲೀಷ್ನಲ್ಲಿ ಬಂದಂಥದ್ದು, ಇವುಗಳೆಲ್ಲವನ್ನು ನೋಡ್ತಾ ಹೋದರೆ ಅವರು ಬೆಳೆದಂಥದ್ದು ಅದ್ಭುತವಾಗಿ ಬೆಳೆದರು. ಅವ್ರದ್ದು ಒಂದು ಪದ್ಯ, ಮೊಟ್ಟ ಮೊದಲೇ ಪದ್ಯ ಬೆಳಕು ಅನ್ನುವಂಥ ಪದ್ಯ ಪ್ರಕಟ ಆಯಿತು. ಅದರ ಬಗ್ಗೆ ನಾನು ನಿಮ್ಗೆ ಯಾಕೆ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಬೆಳಕು ಪದ್ಯದಕ್ಕಿಂತ ಮೊದಲು ಕನ್ನಡದಲ್ಲಿ ಭಾವಗೀತೆಗಳು ಬಂದಿರಲಿಲ್ಲ, ನೆನಪಿಟ್ಕೊಳ್ಳಿ, ಇದು ಭಾಳ ಮುಖ್ಯ. ಇದು ಬೇಂದ್ರೆಯವ್ರಿಗಿಂತ ಮೊದಲು ಬಂದಿರಲಿಲ್ಲ.
ಬಿ ಎಂ ಶ್ರೀಕಂಠಯ್ಯನವರದು ಒಂದು ಆಂಗ್ಲ ಗೀತೆಗಳಂತ ಅನುವಾದವಾಗಿ ಬಂದಿತ್ತು, ಅವು ತುಂಬ ಚೆನ್ನಾಗಿವೆ. ಆದರೆ ಕನ್ನಡದ ಮಣ್ಣಿಂದ ಬಂದಂಥದ್ದು ಒಂದೇನು ಬೆಳಕು ಇದೆಯಲ್ಲ, ಮೂಡಲ ಮನೆಯ ಮುತ್ತಿನ ನೀರನ್ನು ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ ಪದ್ಯ, ಅದೊಂದು ಭಾವಗೀತೆಯಾಗಿ. ಯಾಕೆ ಭಾವಗೀತೆಗೆ ಅದಕ್ಕೆ ನಾವು ಪ್ರಾಶಸ್ತ್ಯ ಕೊಡ್ತಾ ಇದ್ದೆವು ಅಂತ ಕೇಳಿದರೆ, ಅದಕ್ಕಿಂತ ಮೊದಲು ಸಿದ್ಧವಾದಂಥ ಹಾದಿ ಇರಲಿಲ್ಲ, ರೆಡಿಮೇಡ್ ಆದಂಥ ಮಾರ್ಗ ಇರಲಿಲ್ಲ. ಲಾವಣಿಗಳು, ಕಂದ ಪದ್ಯಗಳು, ಶೀಸು ಪದ್ಯಗಳು, ನಾಟಕದ ಮಟ್ಟಗಳಲ್ಲೆಲ್ಲ ಪದ್ಯಗಳನ್ನು ಬರೆಯುವಂಥ ಕಾಲ ಇತ್ತು. ಭಾವಗೀತೆ ಅನ್ನುವಂಥದ್ದನ್ನು ಷಟ್ಪದಿಗಳಲ್ಲಿ ಬರಿತಾ ಇದ್ರು ಅವನು ಅವಾಗೆಲ್ಲ. ಇವೆಲ್ಲವನ್ನು ಬಿಟ್ಟು ಅವರು ಪದ್ಯಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದರು. ಆ ಪದ್ಯಕ್ಕೆ ಹೊಸ ಹಾದಿಯನ್ನು ಹುಡುಕಿದ್ರು. ಆ ಹೊಸ ಹಾದಿಯ ಮೊದಲ ಪದ್ಯ ಅಂತಂದರೆ ಬೆಳಗು. ಒಂದು ಸಾಮಾನ್ಯ ಬೆಳಗು ಯಾರು ನೋಡಿಲ್ಲ ಹೇಳಿ? ಬಹುಶಃ ಎಲ್ಲರೂ ಬೆಳಗು ನೋಡೇ ನೋಡಿರ್ತೇವೆ, ಒಂದಿಲ್ಲ ಒನ್ ಟೈಮ್. ದಿವಸ ನೋಡಲಿಕ್ಕಿಲ್ಲ, ಆ ಮಾತು ಬೇರೆ, ನೋಡ್ತೇವೆ ಬೆಳಗ್ಗೆ. ಆ ಬೆಳಗಿರುವಂಥದ್ದನ್ನು ಬೆಳಗಿನೊಳಗೆ ಅವ್ರು ಅದ್ಭುತವಾದಂಥನ್ನು ಕಾಣ್ತಾನೆ. ಇದೆಂಥ ಅದ್ಭುತವಾದಂಥದ್ದು ಅಂತಂದರೆ, ಅಲ್ಲಿ ಇದ್ದಂಥ ಇಬ್ಬನಿ ಹನಿಗಳನ್ನು, ಈ ಮುತ್ತಿನ ಹನಿಗಳನ್ನು ತಂದು ಇಟ್ಟವರು ಯಾರು? ಸೊ ಒಂದು ಆ ಒಂದು ಆರ್ಡರ್ನಿ ಆದಂಥ ನಿತ್ಯ ನೂತನವಾದಂಥ ಒಂದು ಪ್ರಸಂಗ ಏನಾಗತ್ತೆ ಅಂದರೆ, ಆಧ್ಯಾತ್ಮಿಕದ ರಂಗಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುವಂಥದ್ದು ಅದು. ಇದು ಬರೀ ಬೆರಗಲ್ಲು ಅಣ್ಣ, ಇದು ಬರೀ ಆ ಬಣ್ಣವಲ್ಲು ಅಣ್ಣ, ಇದೊಂದು ಜೀವನನೇ ಬೇರೆ ಇದೆ. ಇದೊಂದು ಅದ್ಭುತವಾದಂಥ ಕಲ್ಪನೆಯನ್ನು ಕೊಡ್ತಾ ಇದ್ದಾರೆ. ಇಂತಹ ಕಾವ್ಯವನ್ನು ಅವರು ಮಾಡುವಂಥದ್ದನ್ನು ನೋಡ್ತಾ ಇದ್ದೆವು. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಇಪ್ಪತ್ತೊಂಬತ್ತರ ಸುಮಾರಕ್ಕೆ ಅವರು ಬರಿತಾ ಇದ್ದಂಥದ್ದು ಒಂದು ಬರೆದಂಥದ್ದು ಪದ್ಯ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅನ್ನುವಂಥ ಅದ್ಭುತ ಪದ್ಯ. ಪದ್ಯ ಕೊನೆಗೆ ಹೇಳ್ತೀನಿ ನಿಮಗೆ, ಯಾಕಂದ್ರೆ ದೃಷ್ಟಾರತ್ವ ಅನ್ನುವಂಥದ್ದು ಆ ಪದ್ಯದಲ್ಲಿ ನಾವು ಕಾಣ್ತಾ ಇದ್ದೇವೆ. ಇಂಥ ಬೇಂದ್ರೆಯವರು ಅವರು ಹೋಗಿ ಒಮ್ಮೆ ಬೇಂದ್ರೆಯವರನ್ನು ಸ್ವಾತಂತ್ರ್ಯ ಹೋರಾಟದ ಕಾಲಕ್ಕೆ ಜೈಲಿಗೆ ಹಾಕ್ತಾ ಇದ್ದಾರೆ. ಯಾಕೆ ಜೈಲಿಗೆ ಹಾಕ್ತಾ ಇದ್ದಾರೆ? ಅವ್ರದ್ದೊಂದು ಪದ್ಯ ಇದೆ. ಆ ಪದ್ಯ ಹೇಗಿದೆ ಅಂತಂದರೆ ನರಬಲಿ ಅಂತ ಪದ್ಯದ ಹೆಸರು. ಆ ಪದ್ಯದಲ್ಲಿ ಬಂದಾವ ಈ ದಿಕ್ಕಿಗೆ ಏನೇನೋ, ಬಿಹಾರ ಆಹಾರ ಸಂಹಾರವೋ, ಮುತ್ತೇನು ಮೆಣಸೇನು ಲಾವಂಗವೋ, ಬಂದಾವ ಈ ದಿಕ್ಕಿಗೆ ಏನೇನೋ ಅಂತ ತಿಳ್ಕೊಂಡು ಅವರು ಬ್ರಿಟಿಷರನ್ನು ಟೀಕಾ ಮಾಡಿರ್ತಾರೆ. ಆ ಟೀಕಾ ಮಾಡಿದ ಯಾರೋ ಪುಣ್ಯಾತ್ಮರು ಹೋಗಿ ಇಂಗ್ಲೀಷನ್ನು ಅನುವಾದ ಮಾಡಿ ಇವರಿಗೆ ಒಂಬತ್ತು ತಿಂಗಳು ಜೈಲು ಮಾಡುವಂಥದ್ದು, ಇದು ನೌಕರಿ ಕಳ್ಕೊಳ್ಳಿಕ್ಕೆ ಮಾಡುವಂಥದ್ದು. ಆವಾಗಂತಾರೆ ಅವರು ಹೇಗಂತಂದ್ರೆ, ಹೆಳವನಿದ್ದಲ್ಲಿಗೆ ಹೊಳೆ ಬಂದಿತ್ತು, ಮನೆಯನ್ನು ಮುರಿದಿತ್ತು. ಹೆಳವನಿದ್ದಲ್ಲಿಗೆ ಹೊಲೆ ಹೊಳೆ ಬಂದಿತ್ತು. ಎಲ್ಲಿ ಹೆಳವ ಕುಂಟ ಕೂತ್ಕೊಂಡು ಅವನಲ್ಲೇ ಇದ್ದಲ್ಲೇ ನದಿ ಬಂದು ಹರ್ಕೊಂಡು ಅವನನ್ನು ಕೊಚ್ಕೊಂಡವ್ರು ಏನು ಮಾಡಬೇಕು? ಸೊ ನನಗೆ ಬದುಕು ಹಾಗಾಯಿತು ಅನ್ನುವಂತ ಹೇಳ್ತಾರೆ. ಇಂಥ ಮನುಷ್ಯ ಮುಂದೆ ಗೆಳೆಯರ ಗುಂಪು ಕಟ್ತಾ ಇದ್ದಾರೆ. ಮುಂಬೈ ಸಾಹಿತ್ಯ ಸಮ್ಮೇಳನಕ್ಕೆ ಹತ್ತೊಂಬತ್ತರ ಮೂವತ್ತೈದರಲ್ಲಿ ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ನಲವತ್ತ್ ಮೂರರಲ್ಲಿ ಶಿವಮೊಗ್ಗ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆ ವಹಿಸುವಂಥ ಸುಯೋಗ ಅವರಿಗೆ ಬರ್ತಾ ಇದೆ. ಸೊ ಅದೇ ವರ್ಷ ಅವರಿಗೆ ಅರವಿಂದರ ದರ್ಶನ ಆಗ್ತಾ ಇದೆ. ಮುಂದೆ ಅವರ ಕಾವ್ಯದಲ್ಲಿ ಅರವಿಂದರ ಪ್ರಭಾವವನ್ನು ಕಾಣ್ತಾ ಇದ್ದೆವು. ಈ ಸುಖ ದುಃಖ ಕೂಡೇನೆ ಅವರ ಜೀವನದಲ್ಲಿ ಬರುವಂಥದ್ದನ್ನು ನಾವು ಕಾಣುವಂಥದ್ದನ್ನು ನೋಡ್ತಾ ಇದ್ದೆವು. ನಲವತ್ತ ಆರಕ್ಕೆ ಅವರಿಗೆ ಧಾರವಾಡದಾಗ ಒಂದು ಸನ್ಮಾನ ಮಾಡ್ತಾರೆ. ವಿಚಾರ ಮಾಡಿ, ಹತ್ತೊಂಬತ್ತು ನಲವತ್ತಾರು, ಬಹುಶಃ ಈ ಈ ಒಳಗೆ ಕೂತವರೊಳಗೆ ನಲವತ್ತಾರು ಹುಟ್ಟಿದವ್ರು ಯಾರೂ ಇರಲಿಕ್ಕಿಲ್ಲ ಅಂತ ಭಾವಿಸ್ತೀನಿ ನಾನು. ಇದ್ರ ಸಂತೋಷ. ನಲವತ್ತಾರಾಗ ಹುಟ್ಟಿದಾಗ ಅವರಿಗೆ ಅವ್ರದ್ದು ಐವತ್ತು ವರ್ಷ ಆಗಿತ್ತೆ ಅಂತ ತಿಳ್ಕೊಂಡು ಅವ್ರಿಗೊಂದು ಅದ್ಭುತವಾದ ಸನ್ಮಾನ ಮಾಡಿ ಬೇಂದ್ರೆಯವರಿಗೆ ಧಾರವಾಡದ ಸಾರ್ವಜನಿಕರು ಹತ್ತು ಸಾವಿರ ರೂಪಾಯಿದ ಹಮ್ಮಿಣಿ ಕೊಡ್ತಾರೆ.
ಹತ್ತು ಸಾವಿರ ರೂಪಾಯಿ ಇವತ್ತು ಎಷ್ಟಾಗತ್ತೆ ಕಲ್ಪನೆ ಮಾಡಿ ನೀವು. ನಾವು ಎಷ್ಟು ಸೊನ್ನೆ ಇಟ್ಟರೂ ಮುಗಿಲಾರದು. ಅಂಥ ಹತ್ತು ಸಾವಿರ ರೂಪಾಯಿ ತೊಗೊಂಡು ಹೋಗಿ ಏನು ಮಾಡ್ತಾರೆ, ಪುಸ್ತಕ ತೊಗೋತಾರೆ ಬೇಂದ್ರೆ. ಎಷ್ಟು ಪುಸ್ತಕದ ಹುಚ್ಚಿತ್ತು, ಅವ್ರ ಮನೇನೇ ಒಂದು ಲೈಬ್ರರಿ ಮಾಡುವಂಥದ್ದು. ನಂತರ ಐವತ್ತಾರನೇ ಇಸ್ವಿಗೆ ತಿರುಗಿ ಸಾಧನಕೇರಿ ಬರ್ತಾರೆ. ಬಾರೋ ಸಾಧನಕೇರಿಗೆ ಮಳೆಯ ಎಳೆಯುವ ತೇರು ಎಳೆಯುವ ಈ ಜಾಗಕ್ಕೆ ಅಂತ ತಿಳ್ಕೊಂಡು ಸಾಧನಕೇರಿಗೆ ಬರುವಂಥದ್ದು. ಐವತ್ತೆಂಟರಾಗ ಅರಳು ಮಲ್ಲಿಗೆ ಅರಳು ಮರಳು ಅನ್ನುವಂಥ ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗ್ತಾ ಇದೆ. ಹಾಗೆಯೇ ನಾವು ತಕ್ಕೊಂಡಾಗ ಮುಂದೆ ಅವರು ಹನ್ನೊಂದು ಹೊಸ ಕಾವ್ಯಗಳನ್ನು ಆ ಅವಧಿಯಲ್ಲಿ ಬರೆಯುವಂಥದ್ದು. ಮತ್ತೊಮ್ಮೆ ಡಾಕ್ಟರೇಟನ್ನು ಅವ್ರನ್ನ ಗುರುತಿಸಿ ಹತ್ತೊಂಬತ್ತು ನೂರ ಅರವತ್ತಾರೊಳಗೆ ಮೈಸೂರು ಯೂನಿವರ್ಸಿಟಿ ಡಾಕ್ಟರೇಟನ್ನು ಕೊಡ್ತಾ ಇದೆ ಅವರಿಗೆ. ಕರ್ನಾಟಕ ಯೂನಿವರ್ಸಿಟಿ ಅರವತ್ತೆಂಟರಾಗ ಕೊಡ್ತದೆ. ತವ್ರ ಮನೆಯವರು ಲೇಟಾಗಿ ಕೊಡ್ತಾರೆ, ಹೊರಗಿನವ್ರು ಬೇಗ ಗುರುತಿಸ್ತಾರೆ. ಎಷ್ಟೋ ಸಲ ನಮ್ಮನ್ನು ಹೊರಗಿನವ್ರು ಬೇಗ ಗುರುತಿಸ್ತಾರೆ ನಮ್ಮನ್ನು, ಅವ್ರು ಒಳಗಿನವ್ರು ನಮ್ಮನ್ನು ಅವರು ಇದು ಹಿತ್ತಲ ಗಿಡ ಅಂತ ತಿಳ್ಕೊಂಡು ಹಾಗೇನೆ ಗುರುತಿಸ್ತಾರೆ. ಇದು ಹೀಗಿದೆ ಪರಿಸ್ಥಿತಿ. ಅದಕ್ಕೆ ಇಂತಹ ಒಂದು ಅರವತ್ತೆಂಟರಲ್ಲಿ ಪದ್ಮಶ್ರೀ ಸಿಗ್ತಾ ಇದೆ. ಇದೇ ಅವಧಿಯಲ್ಲಿ ಅವರಿಗೆ ಎಪ್ಪತ್ನಾಲ್ಕು ಜ್ಞಾನಪೀಠ ಪ್ರಶಸ್ತಿ ಸಿಗ್ತಾ ಇದೆ. ಇಂಥ ಮನುಷ್ಯ ನಮಗೆ ದೃಷ್ಟಾರತ್ವ ಅವರಲ್ಲಿತ್ತು. ದೃಷ್ಟಾರತ್ವ ಇತ್ತು ಅಂದರೆ ಹೇಗೆ ಅವರು ಮುಂದೆ ಆಗುವಂಥದ್ದನ್ನು ಕಾಣುವಂಥದ್ದನ್ನು ನೋಡುವಂಥದ್ದನ್ನು ನಾವು ನೋಡ್ತಾ ಇದ್ದೆವು. ಒಂದು ಅವರು ಯಾವ ರೀತಿಯಾಗಿ ಭವಿಷ್ಯವನ್ನು ಕಾಣ್ತಾ ಇದ್ರು ಅನ್ನುವಂಥದ್ದನ್ನು ಹೇಳುವಾಗ, ಈ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಕಾಲದ ಹಕ್ಕಿಯು ಹಾರುತ್ತಿದೆ, ಹೆಂಗೆ ಹಾರ್ತದ ಹಕ್ಕಿ ಅನ್ನುವಂಥದ್ದನ್ನು ಅವರು ನಮಗೆ ಹೇಳ್ತಾರೆ. ಇರುಳು ಇಳಿದು ದಿನ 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 ಬೆಳಗ್ಗೆ ಸುತ್ತಲೂ ಮುತ್ತಲು ಮೇಲದ ಕೆಳಗೆ ಗಾವುದ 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 ಮುಂದೆ ಹಕ್ಕಿ ಹಾರುತ್ತಿದೆ ನೋಡಿದಿರ. ಹೇಗೆ ರಾಜ್ಯದ ಸಾಮ್ರಾಜ್ಯಗಳ ತೆನೆ ಒಕ್ಕಿ ಮಂಡಲ ಗಿಂಡಲಗಳ ಗಡಗಡ ಮುಕ್ಕಿ ಹಕ್ಕಿ ಹಾರುತ್ತಿದೆ ನೋಡಿದಿರ. ತಿಂಗಳ ನೂರಿಗೆ ಹೋಗಿ ನೀರು ಕುಡಿತಾ ಇದೆ, ಮಂಗಳ ಲೋಕಕ್ಕೆ ಹಾರ್ತಾ ಇದೆ ನೋಡಿ. ಈ ಪದ್ಯ ಬರೆದದ್ದು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಆ ಆಗಿದ್ದು ನೀಲ್ ಆರ್ಮಸ್ಟ್ರಾಂಗ್ ಅರವತ್ತೊಂಬತ್ತರಲ್ಲಿ ಚಂದ್ರನ ಮೇಲೆ ಹೋಗುವಂಥದ್ದು ನೋಡ್ತಾ ಇದ್ದೆವು. ಮುಂದೆ ಎಲ್ಲ ರಾಜರುಗಳು ಮಹಾರಾಜರುಗಳು ಇದ್ದಂಥವ್ರು ಐವತ್ತು ಐನೂರಕ್ಕಿಂತ ಹೆಚ್ಚಿಗಿದ್ದಂಥ ರಾಜರುಗಳು ಎಲ್ಲರೂ ನಾಶ ಆಗಿ ಸ್ವತಂತ್ರ ಆಗ್ತಾ ಇದೆ. ಸೂರ್ಯ ಮುಳುಗದ ಸಾಮ್ರಾಜ್ಯ ಮುಳುಗಿ ಹೋಗ್ತಾ ಇದೆ. ಇದೆಲ್ಲವೂ ಅವರಿಗೆ ಮುಂದೆ ಒಂದು ಕಾಲಕ್ಕೆ ಅವ್ರಿಗೆ ಕಾಣ್ತಾ ಇತ್ತು. ಇದೇ ಅವಧಿಯಲ್ಲಿ ಬರೆದಂಥದ್ದು ಒಂದು ಪದ್ಯ, ಒಂದೇ ಒಂದೇ ಕರ್ನಾಟಕ ಒಂದೇ ಅಂತ ತಿಳ್ಕೊಂಡು ಒಂದು ಪದ್ಯ ಬರೀತಾರೆ. ಕರ್ನಾಟಕ ಹೆಸರು ಇರಲಿಲ್ಲ ಹೊತ್ತಿನಲ್ಲಿ, ಆದರೆ ಆ ಹೊತ್ತಿನಲ್ಲಿ ಮೂವತ್ತೆಂಟರಲ್ಲಿ ಬರೆದಾಗೆ ಕರ್ನಾಟಕ ಅನ್ನುವಂಥ ರಾಜ್ಯ ಬರ್ತಾ ಇದೆ, ಇಂಥ ರಾಜ್ಯ ಹುಟ್ಟುತ್ತಾ ಇದೆ ಅನ್ನುವಂಥದ್ದನ್ನು ಅವರೊಂದು ಕನಸನ್ನು ಕಂಡಿದ್ದರು. ಅದಕ್ಕೆ ದೃಷ್ಟಾರತ್ವ ಮುಂದೆ ಏನಾಗತ್ತೆ ಅನ್ನುವಂಥದ್ದನ್ನು ಕಾಣುವಂಥ ಒಂದು ಸುಯೋಗ ಏನದ ಅವರಿಗೆ ಬರ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ತಕ್ಕೊಂಡಾಗ ಅವರಿಗೆ ಅದ್ಭುತವಾದಂಥ ದೃಷ್ಟಿ ಇತ್ತು. ಕುವೆಂಪುರು ಸಹಿತ ಜನ ಭಾರತ ಜನೀಯ ತನುಜಾತೆ ಹೇ ಕರ್ನಾಟಕ ಮಾತೆ ಬರೆದದ್ದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರ ಒಳಗೆ. ಇನ್ನೂ ಸ್ವತಂತ್ರ ಅನ್ನುವಂಥ ಬಹಳ ದೂರ ಇತ್ತು. ದೂರದ ಕಾಲಕ್ಕೆ ಅವರು ಅದನ್ನು ಕಂಡರು. ಆ ಕಂಡದನ್ನು ಇಂಥ ಒಂದು ಇಬ್ಬರು ಮಹಾನ್ ಕವಿಗಳೇನಿದ್ದಾರೆ ನಾವು ತಕ್ಕೊಂಡಾಗ ದೃಷ್ಟಾರ ಕವಿ ಅಂತೀವರಿಗೆ, ಮುಂದಾಗುವಂಥದ್ದನ್ನು ಕಾಣುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ತಕ್ಕೊಂಡಾಗ ಒಂದೇ ಒಂದೇ ಕರ್ನಾಟಕ ಒಂದೇ, ಹಿಂದೆಂದು ಮುಂದೆ ಜಗದು ಒಂದೇ, ಒಂದೇ ಕರ್ನಾಟಕ ಒಂದೇ ಅನ್ನುವಂಥದ್ದು ಕರ್ನಾಟಕದಿಂದ ಏಳಿಗೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಇಂಥ ಅದ್ಭುತವಾದಂಥ ದೃಷ್ಟಾರದಂಥ ಕವಿ ಅವರ ನಾಲ್ಕು ತಂತಿಯಿಂದ ನಮಗೆ ಕರ್ನಾಟಕಕ್ಕೆ ಎರಡನೇ ಜ್ಞಾನಪೀಠ ತಂದು ಕೊಟ್ಟರು. ಅವರನ್ನು ನೆನೆಸುವಂಥದ್ದು, ಅವ್ರ ಬಗ್ಗೆ ಒಂದು ಪ್ರತಿ ವರ್ಷ ಸಮಾರಂಭಗಳಾಗ್ತಾ ಇದ್ದವು.
ನಮ್ಮ ದಾವಣಗೆರೆಯಲ್ಲಿ ಒಂದು ಸಮಾರಂಭವನ್ನು ಜನವರಿ ಮೂವತ್ತೊಂದಕ್ಕೆ ಅವ್ರ ಹುಟ್ಟುಹಬ್ಬದಲ್ಲಿ ಮಾಡುವ ಅಂತ ಅನ್ನುವಂಥದ್ದನ್ನು ವಿಚಾರ ಮಾಡಿ ಖಂಡಿತವಾಗಿ ಬೇಂದ್ರೆಯವ್ರ ಬಗ್ಗೆ ಒಂದು ಕಲ್ಪನೆ ಕೊಡಲಿಕ್ಕೆ ಇದೊಂದು ಸಂಕ್ಷಿಪ್ತವಾದದ್ದು, ಇದಕ್ಕಿಂತ ಟೈಮ್ ಭಾಳ ತಗೋತಾ ಇದೆ, ಅದಕ್ಕೆ ಬೇಡ ಅಂತ ಹೇಳಿ ನಾನೊಂದು ಇದನ್ನು ಕೊಡ್ತೇನೆ. ಕೊನೆಗೆ ಅವಕಾಶ ಸಿಕ್ಕರೆ ಒಂದು ಸಣ್ಣದು ಒಂದು ಕ್ವಿಜ್ಜನ್ನು ಕೊನೆಗೆ ಅವಕಾಶ ಸಿಕ್ಕರೆ, ಈಗಲ್ಲ, ಅದನ್ನು ಹಾಗೆ ಇಟ್ಟಿರ್ತೀನಿ. ಸೊ ಇಲ್ಲೇ ಬೇಂದ್ರೆಯವ್ರ ಬಗ್ಗೆ ಅವರ ಒಂದು ಮುಖವನ್ನು, ದೃಷ್ಟಾರ್ಧ ಮುಖವನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಂಥ ಸಂಘಟಕರಿಗೆ ಕೇಳಿದಂಥ ತಮಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.